ಮ ನರೇಂದ್ರ ಮೋದಿ ಸಾಹೇಬ್ರು ಹೋಗಿರೋದು ಪಾಕಿಸ್ತಾನ ಕೇಕ್ ತಿನ್ನಕ್ ನಾವಲ್ಲ. ಲಂಡನ್ನಿಂದ ರಾತ್ರಿ ರಾತ್ರಿ ಮುಷರಫ್ ಮನೆಗೆ ಹೋಗಿ ಕೇಕ್ ತಿಂದವ್ರು ನಾವಲ್ಲ. ಬಿರಿಯಾನಿ ತಿನ್ನಕ್ ಹೋಗಿದ್ರಲ್ಲ, ನಾವ್ ಹೋಗಿದ್ವೇನು? ಮತ್ತೆ ಅದ್ರ ಬಗ್ಗೆ ಮಾತಾಡ್ರಿ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ ನೀವು. ನವಾಜ್ ಶರೀಫ್ ಮನೆಗೆ ಹೋದವ್ರು ಯಾರು? ಭಾರತ ದೇಶದ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಪಾಕಿಸ್ತಾನ ಪ್ರೈಮ್ ಮಿನಿಸ್ಟರ್ ಮನೆಗೆ ಊಟಕ್ಕಾಗಿರ್ಲಿ ಬರ್ಡೇಗೆ ಹೋಗಿಲ್ಲ, ಇವರೇ ಹೋಗಿರ್ತಕ್ಕಂಥ ಬರ್ಡೇಗೆ. ಅದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾರೆ? ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರಿಗೆ.
ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪಾಕಿಸ್ತಾನ ದೇಶಕ್ಕೆ ಹುಟ್ಟುಹಬ್ಬ ಆಚರಣೆ ಮಾಡಲಿಕ್ಕೆ ಹೋಗಿದ್ದು ನಮ್ಮ ಮಾನ್ಯ ಪ್ರಧಾನ ಮಂತ್ರಿಗಳು ನರೇಂದ್ರ ಮೋದಿಯವರು. ಪ್ರಧಾನಿಗಳು ಪಾಕಿಸ್ತಾನಕ್ಕೆ ಹೋಗಿದ ಮೇಲೆ ಭಯೋತ್ಪಾದಕರ ಅಟ್ಟಹಾಸ ನಿಲ್ಲಿತ್ತ? ಭಯೋತ್ಪಾದಕರಿಂದ ದಾಳಿ ಆಗ್ಲಿಲ್ವಾ? ಮಾನ್ಯ ನರೇಂದ್ರ ಮೋದಿ ಪ್ರಧಾನ ಮಂತ್ರಿ ಆದ ಮೇಲೆ ಭಾರತ ಇತಿಹಾಸದಲ್ಲೇ ಮರೆಯಲಾಗದಂತ ಭಯೋತ್ಪಾದಕರ ದಾಳಿ ಒಂದು ನಡೆದಿದೆ. ಮೂರು ಕಿಲೋ ಆರ್ಡಿಎಕ್ಸ್ ಇಂದ ಯೋಧರ ಮೇಲಿನ ದಾಳಿ. ಮಾನ್ಯ ಸಚಿವರು ಸಂತೋಷ್ ಲಾಡ್ ಅವರ ಮಾಡುತ್ತಿರುವ ಪ್ರಶ್ನೆಗೆ ಬಿಜೆಪಿ ಅವರ ಉತ್ತರ ಕೊಡುತ್ತಿಲ್ಲ. ಯಾಕೆ ಮಾನ್ಯ ಪ್ರಧಾನ ಮಂತ್ರಿಗಳು ಪಾಕಿಸ್ತಾನಕ್ಕೆ ಹೋಗಿ ಔತಣಕೂಟದಲ್ಲಿ ಭಾಗಿಯಾದರು? ಹಾಗಾದ್ರೆ ಪಾಕಿಸ್ತಾನದಲ್ಲಿರುವ ಮುಸಲ್ಮಾನರ ಮೇಲಿರುವ ಪ್ರೀತಿ ಭಾರತದ ಮುಸಲ್ಮಾನರ ಮೇಲೆ ಯಾಕಿಲ್ಲ ಅನ್ನೋ ಪ್ರಶ್ನೆ ಮೂಡುತ್ತದೆ. ಎಲ್ಲಿ ಹೋದ್ರೂ ಪ್ರಚಾರಕ್ಕೆ ಮಾನ್ಯ ಪ್ರಧಾನಿಗಳು ಮುಸಲ್ಮಾನರ ಮೇಲೆ ಹರಿದು ಹಾಯ್ತಾ ಇದ್ದಾರೆ. ಭಾರತದ ಮೇಲೆ, ಭಾರತದಲ್ಲಿರುವ ಮುಸಲ್ಮಾನರ ಮೇಲೆ ಪ್ರಧಾನಿಗಳಿಗೆ ಯಾಕೆ ಪ್ರೀತಿ ಇಲ್ಲ? ಸ್ವತಂತ್ರ ಭಾರತದ ಯಾವ ಪ್ರಧಾನಿಯ ಇನ್ನುವರೆಗೂ ಯಾವುದೇ ಉತ್ತರ ಕೋಟಕ್ಕೆ ಪಾಕಿಸ್ತಾನಕ್ಕೆ ಹೋಗಲಿಲ್ಲ. ಆದರೆ ನಮ್ಮ ಪ್ರಧಾನ ಮಂತ್ರಿಗಳು ನರೇಂದ್ರ ಮೋದಿಯವರು ಹೋಗಿ ಔತಣಕೂಟದಲ್ಲಿ ಭಾಗಿಯಾಗಿ ಬಂದಿದ್ದಾರೆ. ಒಂದು ಜೀವ ಹೋದ್ರೆ ನೂರು ತಲೆ ತರ್ತೀನಿ ಅಂತ ವಾಗ್ದಾನ ಮಾಡಿದಂತ ನರೇಂದ್ರ ಮೋದಿ ಅವರು ಪಾಕಿಸ್ತಾನಕ್ಕೆ ಹೋಗಿ ಔತಣಕೂಟದಲ್ಲಿ ಭಾಗಿ ಆಗಿದ್ದರು. ಇನ್ನು ಯಾವ ಬಿಜೆಪಿ ವಕ್ತಾರರಿಂದ ಉತ್ತರ ಸಿಗಲಿಲ್ಲ. ಬೇರೆ ದೇಶದ ದೇಶದಲ್ಲಿರುವ ಮುಸಲ್ಮಾನರ ಮೇಲಿರುವ ಪ್ರೀತಿ ನಮ್ಮ ದೇಶದ ಮುಸಲ್ಮಾನರ ಮೇಲೆ ಯಾಕಿಲ್ ಅನ್ನೋದೇ ಯಕ್ಷಪ್ರಶ್ನೆ.